ನಮ್ಮ ಮನೇಲಿ ಎರಡು ರೀತಿ ಕಡುಬನ್ನ ಮಾಡ್ತಾ ಇದ್ದಾರೆ. ಒಂದು ಸಿಹಿ ಕಡುಬು ಈ ರೀತಿ, ಇನ್ನೊಂದು ಚಪ್ಪೆ ಕಡುಬು ಈ ರೀತಿ. ಚಪ್ಪೆ ಕಡುಬನ್ನು ಯಾಕೆ ಮಾಡ್ತಿದ್ದಾರೆ ಅಂದರೆ ಶುಗರ್ ಪೇಷಂಟ್ಸ್ಗೆ ತಿನ್ನೋಕ್ಕೆ, ಮತ್ತು ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಫಸ್ಟು ಶಾರದಾ ಭಟ್ ಅವ್ರ ಹತ್ರ ಯಾವ ರೀತಿಯಾಗಿ ಸಿಹಿ ಕಡುಬನ್ನು ಮಾಡಿದ್ದಾರೆ ಅಂತ ಕೇಳೋಣ. ನೋಡಿ, ಈ ರೀತಿಯಾಗಿ ಮಾಡಿಡ್ತಾ ಇದ್ದಾರೆ ಅವರು ಇದನ್ನು. ಈ ರೀತಿ ಒಂದರ ಮೇಲೆ ಒಂದನ್ನು ಇಡ್ತಾ ಇದ್ದಾರೆ. ಇದು ಏನು ಎಲೆ?
ಅದು ಕಡುಬಿನ ಎಲೆ ಅಂತೇಳಿ.
ಇದು ಅರಿಶಿನದ ಎಲೆ ಥರನೂ ಇದೆ, ಆದ್ರೆ ಅಲ್ಲ.
ಅಲ್ಲ ಅಲ್ಲ, ಅರಿಶಿಣದ ಎಲೆ ಅಲ್ಲ.
ಹಾಂ.
ಈ ಎಲೆಗೆ ಅದರದ್ದೇ ಆದ ಒಂಥರ ಪರಿಮಳ ಇರ್ತದೆ.
ಓಕೆ, ಹಾಂ ಹಾಂ.
ಹಾಗಾಗಿ ಇದ್ರಲ್ಲಿ ಹಚ್ಚಲಿಕ್ಕೆ ಎಲ್ಲ ಚಲೋ ಆಗ್ತದೆ ಅಂತೇಳಿ ಈ ಎಲೆನೇ ಹೆಚ್ಚಾಗಿ ಬಳಸ್ತೇವೆ ಇದ್ದವಾಗ.
ಹಾಂ ಹಾಂ ಹಾಂ.
ಕಡಿಮೆ ಇದು ಎಲ್ಲಂದ್ರಲ್ಲಿ ಸಿಗೋದು.
ಹಾಂ.
ಕಡುಬಿನ ಎಲೆ ಅಂತೇಳಿ ಹೇಳ್ತೇವೆ ನಾವು.
ಓ ಹಾಂ ಹಾಂ ಹಾಂ. ಓ, ಈ ಎಲೆ ಈ ರೀತಿ ಇರುತ್ತೆ.
ಹೌದು.
ಇಲ್ಲಿ ನೋಡಿ ಸ್ನೇಹಿತರೆ, ಈ ರೀತಿ ಇದೆ ಇದು ಕಡುಬಿನ ಎಲೆ ಅಂತ. ಕಡುಬಿಗೆ ಅಂತಲೇ ಸ್ಪೆಷಲ್ ಆಗಿ ಮಲೆನಾಡು ಭಾಗದಲ್ಲಿ ಸಿಗುವಂಥ ಒಂದು ಎಲೆ.
ನೆಟ್ಟು ಮಾಡ್ತಿದ್ರು.
ಇದನ್ನ ನೆಟ್ಟಿ ಮಾಡ್ಕೋತಾರೆ ಪ್ರತಿಯೊಬ್ಬರ ಮನೆಯಲ್ಲಿ.
ನೀರು ನೀರು.
ಇದನ್ನ ಯಾವ ರೀತಿ ಅಂದರೆ, ನೀವು ಫಸ್ಟ್ ಇದನ್ನು ಕೊಯ್ಕೊಬಂದು ಇದನ್ನು ಒರೆಸ್ಕೋಬೇಕು, ತದನಂತರ ಈ ರೀತಿ ಹಚ್ಚೋದು. ಈಗ ಸಿಹಿ ಕಡುಬನ್ನು ಹೇಗೆ ಮಾಡ್ತಾ ಇದ್ದಾರೆ ಅಂತ ಕೇಳೋಣ. ಹೇಳ್ಬೋದಾ ನೀವು ಶಾರದಾ ಭಟ್?
ಹಾಂ, ಹೇಳ್ತೇನೆ. ಇವತ್ತು ಸೌತೆಕಾಯಿ ಸಿಹಿ ಕಡುಬನ್ನು ಮಾಡ್ತಾ ಇದ್ದೇನೆ. ಒಂದು ಅಳತೆ ಅಕ್ಕಿಯನ್ನು ತೊಗೊಂಡಿದ್ದೇನೆ, ಅದಕ್ಕೆ ಎರಡು ಅಳತೆ ಸೌತೆಕಾಯಿಯನ್ನು ತೊಗೊಂಡಿದ್ದೇನೆ. ಅಷ್ಟು ಮಾಡಿ ಅದಕ್ಕೆ ಸಿಹಿಗೆ ಬೇಕಾದಷ್ಟು ಬೆಲ್ಲವನ್ನು ಹಾಕಿದ್ದೇವೆ. ನಮ್ಮ ಹಳ್ಳಿ ಬೆಲ್ಲ ಇರುತ್ತಲ್ಲ, ಆ ಬೆಲ್ಲವನ್ನು ಬಳಸಿದ್ದೇನೆ.
ಹಾಂ ಹಾಂ.
ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ.
ಇವೆಲ್ಲವನ್ನು ಹಾಕಿ
ಹಾಂ.
ಕಾಸ್ಕೊಳ್ಬೇಕು. ಈ ರೀತಿ ಗಟ್ಟಿ ಆಗಬೇಕು. ತುಂಬ ಗಟ್ಟಿ ಆಗಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ತೆಳ್ಳಗಾದರೆ ನೀವು ಹಚ್ಚಿದವಾಗ ಆ ಕಡೆ ಈ ಕಡೆ ಸೇರಿಬಿಡತ್ತೆ. ಅದಕ್ಕೆ ಸ್ವಲ್ಪ ಈ ರೀತಿ ಗಟ್ಟಿ ಇದ್ಬಿಟ್ರೆ ಸೇರೋದಿಲ್ಲ, ಚೆನ್ನಾಗಾಗತ್ತೆ.
ಹಾಂ.
ಇದನ್ನು ತುಪ್ಪ ಮತ್ತು ಮೊಸರನ್ನು ಹಚ್ಕೊಳ್ತಾರೆ ಕೆಲವು ಮಂದಿ.
ಹಾಂ.
ಅದ್ರ ಜೊತೆ ತಿಂದರೆ ತುಂಬ ಟೇಸ್ಟ್ ಆಗಿರುತ್ತೆ.
ಇದನ್ನ ಈ ರೀತಿನೇ ಮಡಿಸ್ಬೇಕಾ ಅಥವಾ ನಾವು ಯಾವ ಯಾವ ರೀತಿ ನಮಗೆ ಬೇಕೋ ಹಾಗೆ ಮಡಿಸ್ಕೋಬೋದಾ?
ಇಲ್ಲ ಇಲ್ಲ, ಈ ರೀತಿಯಾಗೇ ಮಾಡಿಸ್ಬೇಕು. ಯಾಕಂದರೆ ಇದು ಪೂರ್ತಿಯಾಗಿ ಮುಚ್ಚಬೇಕು.
ಹಾಂ. ಓಕೆ.
ಇಲ್ದಿದ್ರೆ ಇದ್ರೊಳಗೆ ನೀರು ಒಳಗೆ ಹೋಗ್ಬಿಡತ್ತೆ ಮತ್ತು ಸ್ಪ್ರೆಡ್ ಆಗಿಬಿಡತ್ತೆ, ಹೊರಗೆ ಬಂದು ಹಿಟ್ಟೆಲ್ಲ ಸ್ಪ್ರೆಡ್ ಆಗುತ್ತೆ.
ಹಾಂ ಹಾಂ. ಹ್ಞೂ.
ಹಾಗಾಗಿ ಈ ರೀತಿಯಾಗಿ ಮುಚ್ಚಿದರೆ ಚೆನ್ನಾಗಿದೆ.
ಓಕೆ. ಈಗ ಇದರ ನಂತರ ನೀವು ಇದನ್ನ ಏನು ಮಾಡ್ತೀರಿ?
ಇದನ್ನು ನಾವು ಒಲೆ ಮೇಲೆ ಪಾತ್ರೆ ಇಟ್ಟಿದ್ದೇವೆ ನೋಡಿ, ಅದರಲ್ಲಿಟ್ಟು ಉಗಿಯಲ್ಲೇ ಬೇಯಿಸ್ತೇವೆ.
ಹಾಂ.
ಕೆಳಗಡೆ ನೀರಿರತ್ತೆ.
ಅಂದರೆ ಸ್ಟೀಮಲ್ಲಿ ಇದನ್ನ ಬೇಯಿಸೋದು.
ಹೌದು, ಕೆಳಗಡೆ ನೀರಿರತ್ತೆ, ಮೇಲೆ ಅದ್ರ ಉಗಿಗೆ ಇದು ಬೇಯಬೇಕು.
ಹಾಂ.
ಕನಿಷ್ಠ ಒಂದು 2.5-3 ತಾಸಂತೂ ಬೇಕೇ ಬೇಕು ಬೇಯಲಿಕ್ಕೆ.
ಹಾಂ. ಓಕೆ, ನೀವು ಮಾಡಿ ಈ ಥರ ಇಡ್ತೀರಿ, ಇದನ್ನ ಆಮೇಲೆ ಸ್ಟೀಮಲ್ಲಿ ಇಟ್ಟು ಬೇಯಿಸ್ತೀರಿ.
ಬೇಯಿಸ್ತೇವೆ.
ಹ್ಞೂ.
ಇದು ಸಿಹಿ ಕಡುಬು. ಏನು ಬೆಲ್ಲ ಹಾಕಿರೋದಾ ಸಕ್ಕರೆನಾ?
ಸಿಹಿ ಕಡುಬು. ಬೆಲ್ಲ ಹಾಕಿದ್ದೇವೆ ನಾವು ಹೆಚ್ಚು.
ಬೆಲ್ಲ ಹಾಕಿ ಕಾಯಿಸಿದ್ದು.
ಹೌದೌದು, ನಾವು ಹೆಚ್ಚಿನದಾಗಿ ಕಡುಬಿಗೆಲ್ಲ ಹಾಕೋದು ನಮ್ಮ ಊರು ಬೆಲ್ಲ, ಕಬ್ಬಿನ ಬೆಲ್ಲ ಇರ್ತದಲ್ಲ, ಆ ಬೆಲ್ಲನೇ ಹಾಕ್ತೇವೆ.
ಹಾ ಹಾ. ಬೆಲ್ಲದಲ್ಲಿ ಮತ್ತೆ ಈ ರೀತಿ ಬೆಲ್ಲವನ್ನೇ ಹಾಕ್ಬೇಕು, ಅಚ್ಚ ಬೆಲ್ಲವನ್ನೇ ಹಾಕ್ಬೇಕು, ಹಾಗೇನಾದ್ರೂ ಇದೆಯಾ?
ಹಾಗಿಲ್ಲ, ಬೆಲ್ಲ ಈ ಬೆಲ್ಲ ಇದ್ದವರು ಈ ಬೆಲ್ಲನ ಹಾಕ್ಬೋದು, ಇಲ್ದಿದ್ರೆ ನಿಮ್ಮ ಪೆಂಟೆ ಬೆಲ್ಲ, ಅಚ್ಚು ಬೆಲ್ಲ ಅಂತ ಹೇಳ್ತೇವಲ್ಲ, ಅದನ್ನು ಹಾಕ್ಬೋದು.
ಹಾ ಹಾ.
ಅದು ಇಲ್ಲ ಅಂತಾದರೆ ಸಕ್ಕರೆಯನ್ನು ಬಳಸ್ಬೋದು.
ಹಾ ಹಾ ಹಾ.
ಆದರೆ ರುಚಿ ಆರೋಗ್ಯಕ್ಕೆ ಎಲ್ಲದಕ್ಕೂ ಒಳ್ಳೆಯದು ನಮ್ಮ ಈ ಹಳ್ಳಿ ಬೆಲ್ಲ.
ಹಾ ಹಾ ಹಾ.
ಹಾಗಾಗಿ ನಾವು ಸ್ವಲ್ಪ ಆವಾವ ಸೀಸನಲ್ಲಿ ಹೆಚ್ಚಿಗೆನೇ ತಂದಿಟ್ಕೊಳ್ತೇವೆ, ಸಂಗ್ರಹಿಸಿಟ್ಕೊಳ್ತೇವೆ.
ಹಾ.
ಅಂದರೆ ಮುಂದಿನ ಸೀಸನ್ ಬರೋವರೆಗೂ ನಮಗೆ ಸುಮಾರು ಅಂದಾಜಿಗೆ ಎಷ್ಟು ಬೇಕು ಅನ್ನೋದನ್ನು ಯೋಚನೆ ಮಾಡಿ ಆವಾಗಲೇ ಸೀಸನಲ್ಲೇ ತಂದಿಟ್ಕೊಂಡು ಬಿಡ್ತೇವೆ.
ಇದು ಸಿಹಿ ಕಡುಬು ಮಾಡೋ ವಿಧಾನ. ಈಗ ಚಪ್ಪೆ ಕಡುಬು ಮಾಡೋ ವಿಧಾನವನ್ನ ಶೋಭಾ ಭಟ್ ಅವ್ರು ಹೇಳ್ತಾರೆ. ಇಲ್ಲಿ ನೋಡಿ, ಇದು ಚಪ್ಪೆ ಕಡುಬು.
ನಾನು ಹೇಳ್ತೀನಿ.
ಈ ರೀತಿ ಸಿಹಿ ಕಡುಬನ್ನ ಹೇಗೆ ಮಾಡಿದಾರೋ ಅದೇ ರೀತಿ ಮಾಡ್ತಾರೆ. ಇಲ್ಲಿ ಹೀಗೆ ಹಾಕಿಟ್ಟಿದ್ರೆ ಇದಕ್ಕೆ ಏನೇನು ಹಾಕಬೇಕು?
ಅದಕ್ಕೆ ಅಕ್ಕಿ ಹಿಟ್ಟು, ಒಂದು ಲೋಟ ಅಕ್ಕಿ ಹಿಟ್ಟಿಗೆ 2 ಲೋಟ ಮಗೆಕಾಯಿ ಕೊಚ್ಚಿದ್ದು ಹಾಕಬೇಕು.
ಹಾ. ಹಾ.
ಅದು ಮಗೆಕಾಯಿಯನ್ನು ಕೊಚ್ಚಿಕೊಂಡು ಮಂಗಳೂರು ಸೌತೆ ಅದನ್ನು ಕೊಚ್ಚಿಕೊಂಡು ಅದಕ್ಕೆ ಇದಕ್ಕೆ ಹಿಟ್ಟಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಒಲೆ ಮೇಲೆ ಇಟ್ಕೊಂಡು ಅದು ಸ್ವಲ್ಪ ಬಿಸಿ ಬಂದಮೇಲೆ ಈ ಹುಡಿ ಹಿಟ್ಟನ್ನು ಹಾಕಿ ನಾವು ಮಿಕ್ಸರಲ್ಲಿ ಮಾಡಿಟ್ಕೊಳ್ತೇವೆ.
ಮೊಗೆಕಾಯಿ ಅಂದ್ರೆ ಇದು ಮಂಗಳೂರು ಸೌತೆ ಅಂತ ಹೇಳೋದಾ? ಹಾ. ಹ್ಮ್. ಹಾ. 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 ಹಾ.
ಅದನ್ನು ಹಾಕಿ ತೊಳಸಿ ಇದು ಈ ರೀತಿಯಾಗಿ ಹಿಟ್ಟು ಮಾಡಿಕೊಂಡು ಹೀಗೆ
ಹಾ. ಹಾ. ಹ್ಮ್. ಸಿಹಿ ಕಡುಬನ್ನ ಮಾಡಿದಾಗೆ ಮಾಡೋದು.
ಹೇಗೆ ಮಾಡ್ತಾರೆ ಹಾಗೆ ಈ ಕೀಲಿಯಲ್ಲಿ ಹಾಕಿ ಹಿಂಗೆ ಹಾಕ್ಕೊಂಡು ಇದನ್ನು ಸರಿಯಾಗಿ ಹೀಗೆ ಮಾಡಿ ಮಡಚಿ.
ಹಾ. ಈ ರೀತಿಯಾಗಿ ಚಪ್ಪೆ ಕಡುಬನ್ನ ಮಾಡಿದ್ದೀರಿ. ಈಗ ನಿಮ್ಮ ಪ್ರಕಾರ ಯಾವ ಕಡುಬು ಚೆನ್ನಾಗಾಗುತ್ತೆ, ಚಪ್ಪೆ ಕಡುಬ ಸಿಹಿ ಕಡುಬ?
ಸಿಹಿ ಇಷ್ಟ ಆದವ್ರಿಗೆ ಸಿಹಿ ಕಡುಬು, ಕೆಲವರಿಗೆ ಸಿಹಿ ಇಷ್ಟ ಆಗೋದಿಲ್ಲ, ಅವರು ಚಪ್ಪೆ ಕಡುಬನ್ನು ತಿಂತಾರೆ.
ಹಾ. ಹ್ಮ್. ಇದು ಈ ಕಡೆ ಯಾಕೆ ಹಚ್ಚಬಾರ್ದು? ಮೇಲ್ಭಾಗದಲ್ಲಿ ಹಚ್ಚದೆ ನೀವು ಕೆಳಭಾಗದಲ್ಲಿ ಹಚ್ತಾ ಇದ್ದೀರಾ?
ಹಾಗೆ ಸರಿಯಾಗಿ ಏಳೋದಿಲ್ಲ, ಅದು ಬಾಳೆಯಿಂದ ಬಿಟ್ಟು ಏಳೋದಿಲ್ಲ.
ಹಾ. ಹಾ.
ಹಾಗಾಗಿ ಅದರ ಹಿಂದ್ಗಡೆನೇ ಹೆಚ್ಚೋದು.
ಹಾ.
ಮತ್ತು ಮೇಲ್ಗಡೆ ಈ ಕಡೆ ಇದ್ದಷ್ಟು ಕ್ಲೀನು ಈ ಕಡೆ ಇರೋದಿಲ್ಲ, ಉತ್ಕೊಳ್ತೇವೆ ಆದರೂ ಇದು ಕ್ಲೀನಾಗಿರ್ತದೆ.
ಹಾ. ಹ್ಮ್ ಹ್ಮ್ ಹ್ಮ್. ಓ, ಇದು ಕೆಳಭಾಗ ಆಗಿರೋದ್ರಿಂದ.
ಎಲೆ ಹೀಗೆ ಮೇಲ್ಭಾಗ ಹೀಗಾಗಿರೋದ್ರಿಂದ ಅಡಿಭಾಗ ಕ್ಲೀನ್ ಇರ್ತದೆ.
ಹಾ. ಕ್ಲೀನ್ ಆಗಿರುತ್ತೆ ಅಂತ.
ಹ್ಞೂ
ಓ, ಎರಡು ಕಾರಣಗಳಿಂದ ನೀವು ಕೆಳಗಡೆ ಹಚ್ತಾ ಇದ್ದೀರಾ ಈಗ.
ಹೌದು.
ಈ ರೀತಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀರಾ.
ತೋಟದಲ್ಲಿ ಇರ್ತದೆ ಈ ಬಾಳೆ.
ಹಾ.
ಮಳೆಗಾಲದಲ್ಲಿ ನಾವು ಇದರೆಲ್ಲ ಬೋರ್ಡೋ ಮಿಶ್ರಣವನ್ನು ಅಡಿಕೆ ಹೊಡಿಬೇಕಾದ್ರೆ ಅದು ಇದ್ರ ಮೇಲೆ ಬೀಳ್ತದೆ.
ಹಾ. ಹಾ.
ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು ಅದು. ಇದು ಅದೇ ಕಾರಣಕ್ಕೆ ಹಿಂದುಗಡೆಗೆ
ಹಿಂದ್ಗಡೆ ಹಚ್ಚೋದು. ಈಗ ಏನಾದರೂ ಬಿದ್ದಿರೋ ಅಂತ ಒಂದು ಅಡಿಕೆಗೆ ಹೊಡೆಯೋ ಸ್ಪ್ರೇ ಬಿದ್ದಿರೋದ್ರಿಂದ ಒರೆಸಿದ್ರೂ ಸಹ ನಾವು ಹಿಂದ್ಗಡೆಗೆ ಹಚ್ಚಿದ್ರೆ ಒಳ್ಳೆಯದು ಅಂತ ನಿಮ್ಮ ಅಭಿಪ್ರಾಯ.
ಹೌದು
ಹಾ. ಈ ರೀತಿಯಾಗಿ ಚಪ್ಪೆ ಕಡುಬು ಎರಡು ಕಡುಬನ್ನ ಮಾಡಿದ್ದೀರಿ ಹಾಗಾದ್ರೆ.
ಹೌದು.
ನೋಡಿ, ಈ ರೀತಿಯಾಗಿ ಕಡುಬನ್ನ ಮಾಡ್ತಾ ಇದ್ದಾರೆ.
ಇದು ಸಿಹಿ ಕಡುಬು. ಮತ್ತೇನಾದರೂ ಕಡುಬಿನ ಬಗ್ಗೆ ಹೇಳಲಿಕ್ಕಿದೆಯಾ?
ಇಲ್ಲ, ಇದರಲ್ಲೇ ನಾವು ಎರಡು ಮೂರು ಥರ ತರಕಾರಿಯನ್ನು ಬಳಸ್ಬೋದು.
ಹಾಂ
ಈ ಸೌತೆಕಾಯಿ ಬಳಸೋದ್ರ ಬದಲು ಗೋವೆಕಾಯಿ ಅಂತಿರತ್ತಲ್ಲ, ಅದನ್ನು ಬಳಸಿ ಮಾಡ್ಬೋದು.
ಹಾಂ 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 ಅಂದರೆ ಪಂಪ್ಕಿನ್ ಅಂತ ನಾವೇನು ಹೇಳ್ತೇವೆ.
ಪಂಪ್ಕಿನ್, ಹಾಂ ಹೌದು, ಅದನ್ನು ಬಳಸ್ಬೋದು.
ಹಾಂ ಹಾಂ ಹಾಂ
ಇಲ್ಲ ಅಂತಾದರೆ ನಮ್ಮ ತೆಂಗಿನಕಾಯಿ ತುರಿ ಹಾಕಿ ಮಾಡ್ತಾರೆ, ಅದರಲ್ಲೂ ಕಾಯಿ ಕಡುಬು ಅಂತ ಹೇಳ್ತೇವೆ ಅದಕ್ಕೆ ನಾವು.
ಹ್ಞೂ
ಹೀಗೆ ಇದರಲ್ಲೇ ಎರಡು ಮೂರು ವೆರೈಟಿ ಮಾಡ್ಬೋದು ಕಡುಬು.
ಹ್ಞೂ
ಹಾಲು ಮಾಡ್ತಾರೆ.
ಹಾಲು ಗುಂಬಳಕಾಯಿ ಹಾಕ್ತೇವೆ.
ಹಾಂ, ಓಕೆ. ಇಷ್ಟರಿಂದ ನಾವು ಕಡುಬು ಇವೆಲ್ಲದ್ರಿಂದನೂ ಸಿಹಿ ಕಡುಬು, ಚಪ್ಪೆ ಕಡುಬು ಎರಡನ್ನೂ ನಾವು ಮಾಡ್ಬೋದಾ?
ಹಾಂ, ಮಾಡ್ಬೋದು ಮಾಡ್ಬೋದು, ಏನೂ ತೊಂದರೆ ಇಲ್ಲ.
ಹಾಂ, ಈ ರೀತಿಯಾಗಿ ಕಡುಬನ್ನು ಮಾಡೋದು ಹಾಗಾದರೆ.
ಚಪ್ಪೆ ಕಡುಬು ಹೆಚ್ಚಾಗಿ ಮಗೆಕಾಯಿ ಸೌತೆಕಾಯಿಂದನೇ ಮಾಡೋದು, ಅದೇ ಹೆಚ್ಚು.
ಹಾಂ, ಇದಕ್ಕೀಗ ನೀವು ಹಾಕಿರೋ ಸೌತೆಕಾಯಿನೇ ಅಲ್ವಾ?
ಇದು ಮಗೆಕಾಯಿ, ಮಂಗಳೂರು ಸೌತೆ.
ಮೊಗೆಕಾಯಿ. ಹಾಂ, ಅದೇ ಅದೇ ಮಂಗಳೂರು ಸೌತೆ. ಹ್ಞೂ ಹ್ಞೂ
ಸಿಹಿ ಕಡುಬಿಗೆ ಹಾಕಿದ್ದು.
ಹ್ಞೂ. ಇವಾಗ ರುಚಿಯಲ್ಲಿ ಏನಾದರೂ ವ್ಯತ್ಯಾಸ ಆಗುತ್ತಾ? ನಾವೀಗ ಇದಕ್ಕಿಂತ ಯಾವುದನ್ನು ಹಾಕಿ ಮಾಡಿದರೆ ಬೆಸ್ಟ್ ಅಂತ ನಿಮ್ಮ ಪ್ರಕಾರ ಕಡುಬು?
ನಾವು ಹೆಚ್ಚಾಗಿ ಈ ಕಡೆ ನಾವು ಮಂಗಳೂರು ಸೌತೆ ಮಗೆಕಾಯಿ ಅಂತ ಹೇಳ್ತೇವೆ, ಅದನ್ನು ಬೆಳ್ಕೊಳ್ತೇವೆ, ಅದನ್ನೇ ಮಾಡೋದು ಹೆಚ್ಚು.
ಹ್ಞೂ ಹ್ಞೂ ಹ್ಞೂ. ಮಂಗಳೂರು ಸೌತೆ ಈಗಿದು ನಿಮ್ಮ ಮನೆಯಲ್ಲೇ ಬೆಳೆದಿದ್ದ ಅಥವಾ ಎಲ್ಲಿಂದಾದರೂ ನೀವು?
ಇಲ್ಲ, ನಮ್ಮ ಮನೆಯಲ್ಲೇ ಬೆಳೆದಿದ್ದು.
ಓ ಹಾಂ ಹಾಂ. ಇವಾಗ ಎಷ್ಟು ಸೌತೆಕಾಯಿ ಬೇಕು ಅಂದರೆ ಇವಾಗ ಇಷ್ಟು ಕಡುಬನ್ನು ಮಾಡಲಿಕ್ಕೆ?
ಇದರಲ್ಲಿ ಅರ್ಧ ಪಾತ್ರೆ ನಾವು ಹುಡಿ ಅಕ್ಕಿ ಹುಡಿ ಮಾಡಿಟ್ಕೊಂಡಿದ್ದಿದ್ರೆ ಒಂದು ಪಾತ್ರೆ ಮಗೆಕಾಯಿ ಹೋಳು ಬೇಕು, ಸೌತೆಕಾಯಿ ಬೇಕು.
ಹಾಂ ಹಾಂ, ಅಂದರೆ ಸೌತೆಕಾಯಿ ಬೇಕು. ನಾವಿವಾಗ ಅಡಿಗೆಗೆ ಬಳಸೋ ಸೌತೆಕಾಯಿ ಹಾಕಿ ಮಾಡ್ಲಿಕ್ಕೆ ಬರೋದಿಲ್ವಾ?
ಬರ್ತದೆ ಬರ್ತದೆ, ಅದು ಬರ್ತದೆ.
ಬರ್ತದೆ. ಅದು ಇನ್ನೂ ರುಚಿ ಚೆನ್ನಾಗಿರುತ್ತಾ ಅಥವಾ?
ಚೆನ್ನಾಗಿರ್ತದೆ.
ಹಾಂ,
ಇದರದ್ದು ರುಚಿ ಇದಕ್ಕೆ, ಅದರದ್ದು ರುಚಿ ಅದಕ್ಕೆ, ಟೇಸ್ಟ್ ಒಂಚೂರು ಚೇಂಜ್ ಇರ್ತದೆ.
ಅದರದ್ದು ರುಚಿ ಅದಕ್ಕೆ ಅದೇ. ಹಾಂ ಹಾಂ. ಇವಾಗ ನೀವು ಕೊಟ್ಟೆ ಕಡುಬನ್ನು ಇದೇ ರೀತಿಯಾಗಿ ಮಾಡ್ತೀರಾ ಅಥವಾ
ಇಲ್ಲ ಇಲ್ಲ, ಕೊಟ್ಟೆ ಕಡುಬು ಉದ್ದಿಂದು ಮಾಡೋದು.
ಉದ್ದಿನ ಮಾಡೋದು? ಹ್ಞೂ ಹ್ಞೂ ಹ್ಞೂ.
ಅದರ ಕ್ರಮ ಬೇರೆ.
ಹಾಂ ಹಾಂ ಹಾಂ
ಅದು ಉದ್ದು ತಲೆ ಇರೋದ್ರಿಂದ ಹೀಗೆಲ್ಲ ಹಚ್ಚಿ ಬೇಯಿಸ್ಲಿಕ್ಕೆ ಇಡ್ಲಿಕ್ಕೆ ಆಗೋದಿಲ್ಲ.
ಹಾಂ ಹಾಂ ಹಾಂ. ನೋಡಿ, ಈ ರೀತಿಯಾಗಿ ಅವರು ಅದನ್ನು ಇಡ್ತಾ ಇದ್ದಾರೆ. ಇದನ್ನ ಯಾಕೆ ಈ ರೀತಿ ಇಡ್ತಾ ಇದ್ದೀರಾ?
ಹೀಗೆ ಅಲ್ಲಿ ಉಗಿ ಮೇಲೆ ಬೇಯಿಸ್ಲಿಕ್ಕೆ ಇಡ್ಲಿಕ್ಕೆ ಅನುಕೂಲ ಆಗ್ತದೆ.
ಇಡ್ಲಿಕ್ಕೆ ಇದಕ್ಕೇನು ಕಟ್ಟಬೇಕು ಅಂತಿಲ್ಲ, ಈ ಎಲೆನೇ ಲೀಫೇ ಲಾಕ್ ಥರ ಮಾಡಿದ್ದೀರಾ?
ಇಲ್ಲ ಇಲ್ಲ, ಹೌದು, ಇದನ್ನೇ ಹೀಗೆ
ಮಾಡೋ ಕೆಲಸದಲ್ಲಿ ಶಿಸ್ತಿರಬೇಕು. ಅದು ನೋಡಿದ ಕೂಡಲೇ ಒಂಥರ ಇಂಪ್ರೆಸ್ ಆಗತ್ತೆ.
ಹಾಂ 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 ಹಾಂ. ಹ್ಞೂ, ಈ ರೀತಿಯಾಗಿ ಇಡ್ತಾ ಬಂದಿದ್ದೀರಾ.
ಹೀಗೆ
ಹ್ಞೂ, ಸರಿ ಸರಿ. ಇದನ್ನು ಈ ರೀತಿ ಸ್ಟೀಮ್ ಮಾಡ್ತಾರೆ. ನೆಕ್ಸ್ಟು ಇದನ್ನು ಎತ್ತು ತೋರ್ಸ, ಇದು ಈ ರೀತಿ ಎಲೆಯನ್ನು ಹಾಕಿರ್ತಾರೆ, ಅದೇ ಕಡುಬಿನ ಎಲೆ ಅಂತ, ಸ್ಪೆಷಲ್ ಕಡುಬಿಗೆ ಅಂತ ಇರೋ ಎಲೆಯನ್ನು. ನಂತರ ಅವರು ಮಾಡಿದ್ದನ್ನು ಇಲ್ಲಿ ಹಾಕ್ತೀರಾ ಅಲ್ವಾ?
ಹೌದೌದು,
ಎಷ್ಟು ಒಂದು ಗಂಟೆ ಬೇಕು ಇದು ಬೇಯಲಿಕ್ಕೆ?
2.5ರಿಂದ 3 ತಾಸು ಬೇಕು. ಯಾಕಂದ್ರೆ ಸ್ವಲ್ಪ ಪ್ರಮಾಣ ಹೆಚ್ಚಿರತ್ತಲ್ಲ, ಪ್ರಮಾಣ ಕಡಿಮೆ ಇದ್ದಾವಾಗ ಒಂದು 2 ಗಂಟೆ ಸಾಕಾಗ್ಬೋದು ಹೆಚ್ಚಾಗಿ.
ಹಾಂ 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 ಹಾಂ
ಒಂದು ತಾಸು, 1.25 ತಾಸು
ಹಾಂ, 1.25 ತಾಸು ಹೀಗೆ ಸಾಕಾಗತ್ತೆ.
ಹಾಂ ಹಾಂ ಹಾಂ.
ಪ್ರಮಾಣ ಹೆಚ್ಚಿರುವಾಗ ಅಷ್ಟು ಬೇಕಾಗತ್ತೆ.
ಇದನ್ನು ಎಷ್ಟು ದಿನ ನಾವು ಇಟ್ಕೊಂಡು ತಿನ್ಬೋದು?
ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ 2-3 ದಿವಸ ಇರುತ್ತೆ, ಇಲ್ಲಾಂದರೆ 2 ದಿವಸ ಹೆಚ್ಚು ಅಂದರೆ.
ಹಾಂ
ಬಿಸಿ ಮಾಡಿ
ಹಾಂ
ಹಾಂ,
ಇಟ್ಕೊಂಡ್ರೆ
ಹಾಂ.
ಬಿಸಿ ಮಾಡಿ ಇಟ್ಕೊಂಡ್ರೆ ಬಳಸ್ಬೋದು.
ಮತ್ತೊಂದು ದಿವಸ, ದಿವಸ ಒಂದು
ಬಿಸಿ ಮಾಡಿ ಇಟ್ಕೊಂಡು.
ಹಾಂ,
ಸ್ವಲ್ಪ ಬಿಸಿ ಮಾಡಿಟ್ರೆ 2 ದಿವಸ, 2 ಅರ್ಧ ದಿವಸ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಈ ರೀತಿಯಾಗಿ ಕಡುಬನ್ನು ಮಾಡ್ತಾ ಇದ್ದಾರೆ. ಇದನ್ನು ನೀವು ಒಂದ್ಸಲ ಟ್ರೈ ಮಾಡಿ ರುಚಿ ಹೇಗಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ನಮ್ಮ ಮನೆಯ ಒಂದು ಕಡುಬಿನ ಒಂದು ಮಾಡೋ ವಿಧಾನ ಈ ರೀತಿಯಾಗಿ ಮೂಡಿ ಬಂದಿದೆ.
ಹಬ್ಬದಲ್ಲೆಲ್ಲ ಹೆಚ್ಚಾಗಿ ಮಾಡ್ತೇವೆ ಈ ಕಡುಬನ್ನು. ದೀಪಾವಳಿ ಹಬ್ಬದಲ್ಲಿ ಕಡುಬು ಅಂತ ಹೇಳ್ತೇವಲ್ಲ, ಅದಕ್ಕೆ ಈ ಸಿಹಿ ಕಡುಬನ್ನು ಮಾಡೇ ಮಾಡ್ತೇವೆ.
ಹಾಂ, ಅದೇ ಅದೇ. ಹಾಂ
ಚಪ್ಪೆ ಕಡುಬು ನಮ್ಮ ಮನೆಯಲ್ಲಿ ರೂಢಿ ಇದ್ದಿದ್ದು.
ಹಾಂ ಹಾಂ ಹಾಂ
ಸ್ವೀಟ್ ಒಂದೇ ಆಗ ಸೇರ್ ಬರಲ್ಲ, ಅದ್ರ ಜೊತೆಗೆ ಚಪ್ಪೆದು ಇದ್ದರೆ ಚೆನ್ನಾಗಿರತ್ತೆ ಅಂತೇಳಿ.
ಹಾಂ. ಚಪ್ಪೆ ಕಡುಬು ಇದ್ರೆ ಚೆನ್ನಾಗಿ ಅಂತ. ಸಿಹಿ ಮತ್ತೆ ಚಪ್ಪೆ ಎರಡನ್ನೂ ತಿನ್ಲಿಕ್ಕೆ ಕಾಂಬಿನೇಷನ್.
ಕಾಂಬಿನೇಷನ್ ಚೆನ್ನಾಗಿರತ್ತೆ ಅಂತೇಳಿ.
ಹಾಂ ಹಾಂ ಹಾಂ, ಓಕೆ ಓಕೆ.
ಇದನ್ನು ತುಪ್ಪ ಮತ್ತು ಮೊಸರಲ್ಲಿ ತಿನ್ಬೋದು ಹಚ್ಕೊಂಡು.
ಹಾಂ ಹಾಂ
ಆ ಚಪ್ಪೆ ಕಡುಬಿಗೆ ಚಟ್ನಿ ಮಾಡ್ಬೋದು, ಅಥವಾ ಉಪ್ಪಿನಕಾಯಿ, ಚಟ್ನಿ ಪುಡಿ ಇಂಥವನ್ನೆಲ್ಲ ಹಚ್ಕೊಂಡು ತಿನ್ಲಿಕ್ಕೆ ಬರುತ್ತೆ.
ಹಾಂ ಹಾಂ. ಓಕೆ ಓಕೆ.
ತುಪ್ಪ.
ಹಾಂ, ಓಕೆ, thank you ಕಡುಬು ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದಕ್ಕೆ. ನೀವೆಲ್ಲರೂ ಒಂದ್ಸಲ ಇದನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.
ಧನ್ಯವಾದ ಹೇಳಿ ಮುಗಿಸೋಣ. ಕಡುಬು ತೆಗೆದಾದ್ಮೇಲೆ ವಿಡಿಯೋ ಮಾಡ್ತೀನಿ. ಹೆಂಗಾಜಿ ತೋರಲ್ಲ.